ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಗ್ರಾಮದ ಸರ್ವೆ ನಂಬರ್ ಇನ್ನೂರ ಅರವತ್ತೈದು ಸಬ್ ನಾಲ್ಕರ ಜಮೀನು ವಿವಾದಕ್ಕೆ ಸಂಬಂಧಿಸಿದಂತೆ ಸುಬ್ಬರಾಯಪ್ಪನವರ ಪರವಾಗಿ ವಕೀಲರಾದ ರಾಜಗೋಪಾಲ್ ರೆಡ್ಡಿ ಅವರು ಇಂದು ಸ್ಪಷ್ಟನೆ ನೀಡಿ ಮತ್ತೊಬ್ಬ ವಕೀಲರ ಹೇಳಿಕೆಯನ್ನು ತಳ್ಳಿಹಾಕಿದ್ದಾರೆ. ಸುಬ್ಬರಾಯಪ್ಪನವರು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ವೆಂಕಟಮ್ಮನವರಿಂದ ಈ ಜಮೀನನ್ನು ಕ್ರಯಕ್ಕೆ ಖರೀದಿಸಿದ್ದಾರೆ. ಜಮೀನು ಅವರ ಸ್ವಾಧೀನದಲ್ಲಿದ್ದು ಪಹಣಿ ಮತ್ತು ಮೋಟಿವೇಶನ್ ದಾಖಲೆಗಳು ಇವೆ. ಇದರಿಂದ ತೊಂದರೆಯಾಗಿದ್ದರಿಂದ ಅವರು ಶ್ರೀನಿವಾಸಪುರ ಸಿವಿಲ್ ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ದರು. ಈ ದಾವೆಯಲ್ಲಿ ಎದುರಾಳಿಗಳಾದ ಸುಬ್ಬರೆಡ್ಡಿ, ರಾಮಕೃಷ್ಣರೆಡ್ಡಿ ಮತ್ತು ನಾಗರಾಜಾಚಾರಿ ವಿರುದ್ಧ ನ್ಯಾಯಾಲಯವು ಸುಬ್ಬರಾಯಪ್ಪನವರ ಪರವಾಗಿ ಆದೇಶ ನೀಡಿದ್ದು, ಎರಡು ಎಕರೆ ಜಮೀನಿನಲ್ಲಿ ಅವರು ಒಂದು ಎಕರೆಯನ್ನು ಕಾನೂನುಬದ್ಧವಾಗಿ ಖರೀದಿಸಿದ್ದಾರೆ ಎಂದು ದೃಢಪಡಿಸಿದೆ. ಇತ್ತೀಚಿನ ದಿನಗಳಲ್ಲಿ ಸಹೋದರ ವಕೀಲರಾದ ವಾಸುದೇವರೆಡ್ಡಿ ಅವರು ಮಾಧ್ಯಮಗಳಿಗೆ ನೀಡಿರುವ ಹೇಳಿಕೆಗೆ ರಾಜಗೋಪಾಲ್ ರೆಡ್ಡಿ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ವೆಂಕಟಮ್ಮ ಜಮೀನು ಮಾರಾಟ ಮಾಡಿದ ಸಮಯದಲ್ಲಿ ಅವರ ಐದು ಮಕ್ಕಳು ಅಪ್ರಾಪ್ತರಾಗಿದ್ದರು. ಆದ್ದರಿಂದ ವೆಂಕಟಮ್ಮನ ಮಕ್ಕಳಿಗೆ ಈ ಜಮೀನಿನ ಮೇಲೆ ಯಾವುದೇ ಹಕ್ಕು ಅಥವಾ ಋಣಭಾರಗಳಿಲ್ಲ ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ. ಜಮೀನು ಬೆಲೆ ಬಂದಿದ್ದರಿಂದ ಕೆಲವರು ಸುಬ್ಬರಾಯಪ್ಪನವರ ಮನೆಯನ್ನು ಧ್ವಂಸಗೊಳಿಸಿದ್ದರು. ಈ ಗಲಾಟೆಯಿಂದ ಅಟ್ರಾಸಿಟಿ ಕಾಯ್ದೆ ಅಡಿ ಕೋಲಾರ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿದ್ದು, ಅದು ಬಾಕಿ ಉಳಿದಿದೆ ಎಂದು ಅವರು ಮಾಹಿತಿ ನೀಡಿದ್ದರು. ಸದ್ಯ ರಾಮಕೃಷ್ಣರೆಡ್ಡಿ, ಅನ್ಸರ್ ಪಾಷಾ, ಗುಲಾಬ್ ಜಾನ್ ಮತ್ತು ಮಂಜುಳಮ್ಮ ಸೇರಿದಂತೆ ಕೆಲವರು ಸುಬ್ಬರಾಯಪ್ಪನವರ ಸ್ವಾಧೀನಕ್ಕೆ ತೊಂದರೆ ನೀಡುತ್ತಿದ್ದಾರೆ. ವಾಸುದೇವರೆಡ್ಡಿ ಅವರಿಗೆ ಎಲ್ಲಾ ವಿಷಯಗಳು ಗೊತ್ತಿದ್ದರೂ ಅವರು ಮಂಜುಳಮ್ಮನ ಪರವಾಗಿ ಮಾತನಾಡಿ ಸುಬ್ಬರಾಯಪ್ಪನ ಕುಟುಂಬಕ್ಕೆ ಹಕ್ಕಿಲ್ಲ ಎಂದು ಸುಳ್ಳು ಹೇಳಿಕೆ ನೀಡುತ್ತಿದ್ದಾರೆ ಎಂದು ರಾಜಗೋಪಾಲ್ ರೆಡ್ಡಿ ಆರೋಪಿಸಿದ್ದಾರೆ. ವೆಂಕಟಮ್ಮ ಪ್ರಕರಣದಲ್ಲಿ ನ್ಯಾಯಾಲಯ ಯಾವುದೇ ಆದೇಶ ಅಥವಾ ತಡೆಯಾಜ್ಞೆ ನೀಡಿಲ್ಲ. ಹಾಗಾಗಿ ರಾಮಕೃಷ್ಣರೆಡ್ಡಿ, ಸುಬ್ಬರೆಡ್ಡಿ, ನಾಗರಾಜಾಚಾರಿ, ಮಂಜುಳಮ್ಮ ಹಾಗೂ ಅವರ ಕುಟುಂಬಕ್ಕೆ ಈ ಜಮೀನಿನ ಮೇಲೆ ಯಾವುದೇ ಹಕ್ಕಿಲ್ಲ ಎಂದು ಅವರು ಒತ್ತಿ ಹೇಳಿದ್ದಾರೆ. ಇನ್ನು ಮುಂದೆ ಸುಬ್ಬರಾಯಪ್ಪನವರಿಗೆ ತೊಂದರೆ ನೀಡಿದರೆ ಕಾನೂನು ರೀತಿಯಲ್ಲಿ ತಕ್ಕ ಬುದ್ಧಿ ಕಲಿಸಲಾಗುವುದು ಎಂದು ರಾಜಗೋಪಾಲ್ ರೆಡ್ಡಿ ಎಚ್ಚರಿಕೆ ನೀಡಿದ್ದಾರೆ.
ನನ್ನ ಹೆಸರು ರಾಜಗೋಪಾಲ್ ರೆಡ್ಡಿ ಅಂತ. ನಾನು ವಕೀಲರು, ಶ್ರೀನಿವಾಸಪುರ. ಇದು ಈ ಒಂದು ರಾಯಲ್ಪಾಡು ಗ್ರಾಮಕ್ಕೆ ಸೇರ್ತಕ್ಕಂಥ ಸರ್ವೆ ನಂಬರ್ ಇನ್ನೂರ ಅರವತ್ತೈದು ಸಬ್ ನಾಲ್ಕು ಏನು ವೆಂಕಟಮ್ಮ ಸಣ್ಣ ಮುನ್ಶಾಮಿ ಅಂತ ಏನಿದ್ದಾರೆ ಅವ್ರ ಕಡೆಯಿಂದ ಆರು ಒಂಬತ್ತು ಆರು ಮೂರು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಇವರು ಸುಬ್ರಾಯಪ್ಪ ಅನ್ನೋ ದೊಬ್ಬ ಸುಬ್ರಾಯಪ್ಪ ಸಣ್ಣ ಗೋಪಾಲಪ್ಪ ಅನ್ನೋರು ಕ್ರಯಕ್ಕೆ ತಗೊಂಡಿದ್ದಾರೆ. ಅದ್ರ ಪ್ರಕಾರ ಅವರು ಸ್ವಾಧೀನ ಇದ್ದಾರೆ, ಅವರಿಗೆ ಪಾಣಿ ಬಂದಿದೆ, ಮುಟೇಷನ್ ಬಂದಿದೆ. ಅವರು ಸ್ವಾಧೀನ ಇರೋದಕ್ಕೋಸ್ಕರ ಏನು ನಮ್ಮ ಶ್ರೀನಿವಾಸಪುರ ಸಿವಿಲ್ ನ್ಯಾಯಾಲಯದಲ್ಲಿ ಓ ಎಸ್ ನಂಬರ್ ನೂರ ನಾಲ್ಕು ಬಾರ್ ಎರಡು ಸಾವಿರದ ಹನ್ನೆರಡು ಅಂತ ದಾವೆ ಹಾಕೊಳ್ತಾರೆ. ಆ ದಾವೆಯಲ್ಲಿ ನಮ್ಮ ಎದುರುದಾರರಾಗಿರ್ತಕ್ಕಂಥ ಟಿ ಆರ್ ಸುಬ್ಬರೆಡ್ಡಿ, ರಾಮಕೃಷ್ಣ ರೆಡ್ಡಿ ಮತ್ತು ನಾಗರಾಜಾಚಾರ್ಯ ಅನ್ನೋರ ಮೇಲೆ ಇವರು ದಾವೆ ಹಾಕ್ತಾರೆ. ಆ ದಾವೆಯಲ್ಲಿ ಇವ್ರ ಪರವಾಗಿ ಆದೇಶ ಆಗ್ತದೆ, ಏನು ಒಂದು ಎರಡು ಎಕರೆ ಪೈಕಿ ಒಂದು ಎಕರೆ ನೀವು ತಗೊಂಡಿದ್ದೀರಿ ಅಂತ ಇವ್ರ ಪರವಾಗಿ ಡಿಕ್ರಿ ಆಗ್ತದೆ. ಅದ್ರ ಪ್ರಕಾರ ಅವರು ಇಲ್ಲಿ ಮನೆ ಕಟ್ಕೊಳ್ತಾರೆ. ಆ ಮನೆ ಕಟ್ಕೊಂಡ್ಮೇಲೆ ಈಗ ಇತ್ತೀಚಿನ ದಿನಗಳಲ್ಲಿ ಅವರೊಂದು ಮಂಜುಳಮ್ಮ ಅನ್ನೋರು ಆಗ ಮೈನರ್ ಆಗಿರ್ತಾರೆ.
ಆರು ಮೂರು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮೈನರ್ ಆಗಿರ್ತಾರೆ ಅವರು, ಅವ್ರ ಮಕ್ಕಳು ಯಾರು ಗಂಗಮ್ಮ, ಶ್ರೀನಿವಾಸ್ ಬಾಬು ಮತ್ತು ಅವ್ರು ಏನು ಐದು ಜನ ಅಣ್ಣ ತಮ್ಮಂದಿರಿದ್ದಾರೆ ಅವರೆಲ್ಲ ಕೂಡ ಮೈನರ್ ಆಗಿರ್ತಾರೆ. ಮೈನರ್ ಇಂತ ಇದ್ದಂಥ ಸಂದರ್ಭದಲ್ಲಿ ಆರು ಮೂರು ತೊಂಬತ್ತೈದರಲ್ಲಿ ಇವರು ಏನು ತಗೊಂಡಿದ್ದಾರೋ ಅವ್ರಿಗೆ ಯಾವುದೇ ರೀತಿಯ ಹಕ್ಕು ಬಾಧ್ಯತೆಗಳು ಬರಲ್ಲ. ಯಾರಿಗೆ? ಮಂಜುಳಮ್ಮನಿಗಾಗಲಿ, ಗಂಗಮ್ಮನಿಗಾಗಲಿ, ಶ್ರೀನಿವಾಸ್ ಬಾಬುಗಾಗಲಿ, ಇನ್ನಿಬ್ ರೆಡ್ಡಮ್ಮನಿಗಾಗಲಿ, ಪಾರ್ವತಮ್ಮನಿಗಾಗಲಿ, ಇವ್ರ ಐದು ಜನಕ್ಕೂ ಯಾವುದೇ ರೀತಿಯ ಹಕ್ಕು ಋಣಗಳು ಋಣಭಾರಗಳು ಯಾವುದೂ ಇಲ್ಲ.
ರೆಡ್ಡಮ್ಮ, ಪಾರ್ವತಮ್ಮ.
ಆ ಕಾರಣಕ್ಕೆ ಏನು ಮಾಡ್ತಾರೆ, ಇಲ್ಲಿ ಇವ್ರಿಗೆ ಆಗ್ಬಿಟ್ಟಿದೆ, ವ್ಯಾಲ್ಯೂಬಲ್ ಬಂದ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಕೋರ್ಟ್ ಆದೇಶನ ಧಿಕ್ಕರಿಸಿ ಇವ್ರು ಏನು ಮನೆ ಕಟ್ಕೊಂಡಿದ್ದಾರೆ ಅದನ್ನ ಧ್ವಂಸ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಇದೇ ಸುಬ್ರಾಯಪ್ಪ ಅನ್ನೋರು ಒಂದು ಕೇಸನ್ನು ಕೊಡ್ತಾರೆ ಎಲ್ಲಿ ಪೊಲೀಸ್ ಸ್ಟೇಷನ್. ಅದ್ರ ಪ್ರಕಾರ S C S T act ಪ್ರಕಾರ ಇದು ಅಟ್ರಾಸಿಟಿ ಕೇಸ್ ಬುಕ್ ಆಗುತ್ತೆ. ಅದು ಈಗ ಟಿಲ್ ಸ್ಟಿಲ್ ಪೆಂಡಿಂಗ್ ಇದೆ, ಏನು ಕೋಲಾರ ಸೆಷನ್ ಕೋರ್ಟಲ್ಲಿ ಪೆಂಡಿಂಗ್ ಇದೆ. ಆದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಈ ರಾಮಕೃಷ್ಣ ರೆಡ್ಡಿ ಮತ್ತು ಈ ಅನ್ಸರ್ ಪಾಷಾ ಅನ್ನೋನು, ಗುಲಾಬ್ ಜಾನ್ ಅನ್ನ ಏನು ಇದ್ದಾರೆ, ಇವರೆಲ್ಲ ಸೇರಿಕೊಂಡು ಮಂಜುಳಮ್ಮನ ಎತ್ತು ಕಟ್ಟಿ ಇವರಿಗೆ ಸ್ವಾಧೀನಕ್ಕೆ ತೊಂದರೆ ಮಾಡ್ತಾ ಇದ್ದಾರೆ. ಆ ಕಾರಣದಿಂದ ಏನು ನನ್ನ ಸ್ನೇಹಿತರು ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ದಾರೆ, ಕೆ ವಾಸುದೇವರೆಡ್ಡಿ ಅಂತ ವಕೀಲರು ಮಂಜುಳಮ್ಮನ ಪರವಾಗಿ, ಅದೆಲ್ಲ ಅವರಿಗೆ ಸತ್ಯಾಂಶ ಗೊತ್ತಿದ್ರು ಕೂಡ ಮರೆಮಾಚಿ ಇವರಿಗೆ ಯಾವುದೇ ಹಕ್ಕಿಲ್ಲ ಅಂತ ಹೇಳಿದ್ದಾರೆ. ಈ ಈ ಮಂಜುಳಮ್ಮ ಏನು ಹಾಕಿದ್ದಾರೆ ಕೇಸು, ಅವ್ರ ಕೇಸಲ್ಲಿ ಯಾವುದೇ ಆಗಲಿ ತಡೆಯಾಜ್ಞೆ ಆಗಲಿ ಮತ್ತೊಂದು ಮತ್ತೊಂದು ಏನಿಲ್ಲ, ಇಶ್ಯೂ ನೋಟಿಸ್ ಆಗಿದೆ. ಅದ್ರ ಪ್ರಕಾರ ನಾವು ಅಬ್ಜೆಕ್ಷನ್ ಹಾಕಿದ್ದೀವಿ, ಯಾವುದು ಕೂಡ ಅವ್ರಿಗೆ ಆದೇಶ ಇಲ್ಲ. ಆ ಆದೇಶ ಇಲ್ಲ ಇಲ್ಲ ಇಲ್ಲದೇ ಇದ್ರೂ ಕೂಡ ಇವ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ಮನೆಯನ್ನು ಹೊಡೆದಾಕಿ ಅದರಲ್ಲಿರ್ತಕ್ಕಂಥ ಎಲ್ಲ ಬಟ್ಟೆಗಳು, ವಿದ್ಯುತ್ ಶಕ್ತಿ ಏನು ಕರೆಂಟ್ ತಗೊಂಡಿದ್ದಾರೆ ಅದನ್ನೆಲ್ಲ ಹೊಡೆದಾಕಿ, ಗ್ಯಾಸ್ ಹೊಡೆದಾಕಿ, ಈ ಅಮ್ಮ ಇದಾರಲ್ಲ, ಈ ಅಮ್ಮ ಈ ಅಮ್ಮನ ಹೊಡೆದು ಪಾಪ ಇದು ಜ ಜುಟ್ಟು ಹಿಡಿದು ಎಳೆದಾಡಿ ರಕ್ತ ಗಾಯಗಳು ಮಾಡಿದ್ದಾರೆ, ತರ್ಚದ ಗಾಯಗಳು ಮಾಡಿದ್ದಾರೆ. ಆ ಕಾರಣದಿಂದ ಯಾವುದೇ ರೀತಿಯಾಗಿ ನಾಗರಾಜಾಚಾರ್ಯಗಾಗ್ಬೋದು, ಟಿ ಆರ್ ಸುಬ್ಬರೆಡ್ಡಿಗಾಗ್ಬೋದು, ರಾಮಕೃಷ್ಣ ರೆಡ್ಡಿಗಾಗ್ಬೋದು, ಮಂಜುಳಮ್ಮನ ಆಗ್ಬೋದು, ಮಂಜುಳಮ್ಮನ ಅಣ್ಣ ತಮ್ಮಂದರು ಅಕ್ಕ ತಂಗಿರಿಗಾಗ್ಬೋದು, ಯಾವುದೇ ಹಕ್ಕು ಋಣಭಾರಗಳಿಲ್ಲ. ಆ ಕಾರಣಕ್ಕಾಗಿ ಏನು ನ್ಯಾಯಾಲಯದ ಆದೇಶ ಏನಿದೆಯೋ ಅದ್ರ ಪ್ರಕಾರ ನಮ್ಮ ಸುಬ್ರಾಯಪ್ಪ ಅನ್ನೋರಿಗೆ ಆ ಹಕ್ಕು ಎಲ್ಲ ಇರ್ತಕ್ಕಂಥದ್ದು, ಈಗಲೂ ಕೂಡ ಅವರೇ ಸ್ವಾಧೀನದಲ್ಲಿರ್ತಕ್ಕಂಥದ್ದು. ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಕೊಡಬಾರ್ದು ಅಂತ ಈ ನಿಮ್ಮ ಮೂಲಕ ಅವರಿಗೆ ಕಾನೂನು ಇದರಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.